ಕಲರ್ ಹಾಕೊಳ್ತಾ ಇದ್ದೆ. ನಾವು ನಿಮ್ಮ ಬಸವ ಅಕಾಡೆಮಿಯಿಂದ ಇದು ಬರ್ತಾ ಇತ್ತಲ್ಲ, ಅದನ್ನೆಲ್ಲ ಹಾಕು ನನ್ ಮಗ ಹಾಕಿ ಹಾಕಿ ನನ್ಗೆ ವಿತೌಟ್ ಮೆಡಿಸನ್ ಶುಗರು ಆಮೇಲೆ ಥೈರಾಯ್ಡ್ ಎರಡು ವಾಸ ಆಯ್ತು.
ಹೌದು. ಹ್ಮ್.
ತುಂಬಾ ತುಂಬಾ ಬಸವರಾಜ್ ಸರ್ಗಂತೂ ತುಂಬಾ thanks ಹೇಳಿ. ನನಗೆ ಇವಾಗ 80 ಇಯರ್ಸ್.
ಓ.
ನನ್ಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ನಾನು ಯಾವ ಮೆಡಿಸನ್ ತಗೊಳ್ತಾ ಇಲ್ಲ.
ಅಟ್ಲೀಸ್ಟ್ ನಮ್ ಸುತ್ತಮುತ್ತ ಇರೋರ್ನ ಮೆಡಿಸನ್ ಇಲ್ದೇ ಇರಂಗೆ ಟ್ರೀಟ್ ಮಾಡೋದಕ್ಕೆ ಟ್ರೈ ಮಾಡೋಣ.
ಹೌದ್ ಸರ್, ನಿಜ ಸರ್.
ಏನಂತೀರಿ?
ನಮ್ ತಾಯಿಗೂ
ಹೌದ್ ಸರ್, ನಿಜ ಸರ್. ಅದೇ ಅದೇ ಇದ್ ಮಾಡ್ತಾ ಇರೋದು. ನಮ್ ತಾಯಿಗೂ ಹೆಲ್ಪ್ ಆಗಿದೆ ಸರ್, ಅದೇ ಹೇಳ್ತಾ ಇದಾರೆ.
ಹೇಳಿ ಅಮ್ಮ, ಹೇಳಿ.
ಶುಗರ್ ಟ್ರೀಟ್ ಮಾಡಿದ್ದೆ, ಅವರು ಇದಾರೆ ಇಲ್ಲಿ.
ಹಾ. ಅಮ್ಮ ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ. ನನಗೆ ನಿಜ ನಮಸ್ತೆ.
ವೆರಿ
ನನ್ಗೇನಪ್ಪಾ ಅಂತಂದ್ರೆ ವಿತೌಟ್ ನಂಗೆ ಡಿಸೆಂಬರ್ ಅಲ್ಲಿ ಗೊತ್ತಾಯ್ತು ಈ ತರ ಅಂತ.
ಹಾ.
ಆಮೇಲೆ ಏನ್ ಮಾಡಿದೆ ಅಂದ್ರೆ, ಇದು ನನ್ಗೆ ನನ್ ಮಗ ಇದನ್ನ ಹುಡುಕಿ ಇದ್ ಗೊತ್ತಾಯ್ತು.
ಹ್ಮ್.
ಆಮೇಲೆ ನಾವ್ ತಗೊಂಡ್ವಿ. ಆ ಕಲರ್ ಹಾಕೊಳ್ತಾ ಇದ್ದೆ. ನಾವು ನಿಮ್ಮ ಬಸವ ಅಕಾಡೆಮಿಯಿಂದ ಇದ್ ಬರ್ತಾ ಇತ್ತಲ್ಲ, ಅದನ್ನೆಲ್ಲ ಹಾಕು ನನ್ ಮಗ ಹಾಕಿ ಹಾಕಿ ನನ್ಗೆ ವಿತೌಟ್ ಮೆಡಿಸನ್ ಶುಗರು ಆಮೇಲೆ ಇದು ಥೈರಾಯ್ಡ್ ಎರಡು ವಾಸ ಆಯ್ತು.
ಹೌದು. ಹ್ಮ್.
ತುಂಬಾ ತುಂಬಾ ಆ ನಂಬಿಕೆ ನನ್ ಮೊದ್ಲಿಂದ ನನ್ಗೆ ಆಯುರ್ವೇದಿಕ್ ಸ್ವಲ್ಪ ತುಂಬಾನೇ ಇಷ್ಟ, ತುಂಬಾ ಇಷ್ಟ ನಂಗೆ.
ಮಗನ್ ಮೇಲೆ ನಂಬಿಕೆ ಇದೆಯಾ ಈಗ? <laughs> Very good.
ತುಂಬಾ ತುಂಬಾ ಬಸವರಾಜ್ ಸರ್ಗಂತೂ ತುಂಬಾ thanks ಹೇಳಿ. ನನಗೆ ಇವಾಗ 80 ಇಯರ್ಸ್.
ಓ.
ನನ್ಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ನಾನು ಯಾವ ಮೆಡಿಸನ್ ತಗೊಳ್ತಾ ಇಲ್ಲ. ಆಮೇಲೆ ಏನಾದ್ರೂ ನೆಗಡಿ ಬಂದ್ರೆ, ಆಮೇಲೆ ನಾನು ಬಾಡಿ ಸಣ್ಣ ಮಾಡ್ಕೊಳ್ಳೋಕೆ ಅವ್ರು ಹೇಳಿದ್ದು ಟ್ರೀಟ್ಮೆಂಟ್ ಎಲ್ಲ ತಗೊಂಡಿದ್ದೀನಿ. ಬ್ಲೂ Colour ನನ್ ಮಗ ಹಾಕಿದ್ದಾನೆ.
Very good. ಹಾ.
ನಂಬರ್ 1 ನಂಬರ್ 2 ಇಂದಾನು ಇವಾಗ ಪುನಃ ನಂಬರ್ 1 ನಂಬರ್ 2 ಹಾಕಿದ್ವಿ. ತುಂಬಾ ಬಾಡಿ ವೆಯ್ಟ್ ಎಲ್ಲ ಕಮ್ಮಿ ಆಗಿದೆ.
Very good.
ಅವ್ರನ್ನೊಂದ್ಸರಿ ಮೀಟ್ ಮಾಡ್ಬೇಕು. ತುಂಬಾ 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 thanks ಅಂತ ಹೇಳಿ ಬಸವರಾಜ್ ಸರ್ಗೆ.
ಬನ್ನಿ ಬನ್ನಿ, ಮೀಟ್ ಮಾಡೋಣ. ಬರ್ತಾರೆ ಇವಾಗ, ಬರ್ತಾರೆ ಈಗ ಅವರು.